ಈಚೆ ಕಡೆ. ಈ ವಾರ ವಾರ ಬಂದಿದ್ದಿಲ್ಲ ಆಚೆ.
ಹಾಂ ಹಾಂ ಹಾಂ
ಚಕ್ರಿ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಸಾಧನಾ ಮುತ್ತು ಹಡಪದ್, ಐದನೇ ತರಗತಿ.
ಹಾಂ
ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ಹಾಂ
ತಂದೆ
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ.
ಏನಾಗಿದೆ ಬಿಟ್ಟು
ಎನಗಿದೆ ದಿವ್ಯ.
ತಂದೆ
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲೊಂದು ನೀರಲ್ಲೊಂದು ನಿಮ್ಮ ಧರ್ಮ.
ಶಿವನಾರಾಯಣ
ವಯಾ ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಮ್ಮ ಕೂಡಲ ಸಂಗಮ ಶರಣರ ಸೊಸಲಿಗೆ ವಿಭೂತಿಯೇ ಶೃಂಗಾರ.
ಮೊಸರಿಗೆ ವೆರಿ ಗುಡ್.
ಹಾಂ ಕರೆಕ್ಟ್. ಕರೆಕ್ಟ್.
ಎಷ್ಟು ಆಕಿ ಎಷ್ಟು ಧೈರ್ಯದಿಂದ ಬಂದು ಹೇಳಿದ್ರು.
ಏ ಕರೆಕ್ಟ್
ಏ ಅನು,
ಓಟು ಪಾಯ ಪಾಯ ಪಾಯ
ಕರೆಕ್ಟ್ ಹೇಳ್ಯಾಳ ಆಕಿ.
ಅನು, ಹೋಗಿ, ನೀ ಹೋಗ.
ಪಾಯ ಮಾಡ್ತೆ.
ಏ ಭಾಳ ಚಂದ ಹೇಳ್ಯಾಳ.
ಅದಕ್ಕೆ ನೀವು ಒಂದು.
ಯಾಕೆ ಬುಕ್ಕಾನೆ ಕೊಟ್ಟಿಲ್ಲ? ಬಾಯ್ಪಾಠ ಆಗಿಲ್ಲ.
ಯಾರಿಗೆ?